ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ಬೆಳಗ್ಗೆನೇ ಕಾಫಿಗೆ ಪುರಿ ಹಾಕ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು. ಇದು ನಾವು ಚಿಕ್ಕವರಿದ್ದಾಗ ಮಸ್ಟ್ ಆ್ಯಂಡ್ should ನಾವು ಕಾಫಿ ಕೊಟ್ಟರು ಅಂದರೆ ಪುರಿ ಹಾಕ್ಕೊಂಡು ಅದರೊಳಗಡೆ ನೆನೆಸ್ಕೊಂಡು ತಿನ್ನೋದೇ ಒಂದು ಆಟ. ಯಾಕೋ ಇವತ್ತು ಅದು ನೆನಪಾಗಿ ನಾನು ಸ್ವಲ್ಪ ಪುರಿಗೆ ಕಾಫಿನ ಹಾಕ್ಕೊಂಡು ತಿಂತಾಯಿದ್ದೆ. ಅದರಲ್ಲಿರೋ ರುಚಿನೇ ಬೇರೆ. ನೀವು ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಎಲ್ಲ ಕಾಫಿ ಜೊತೆ ಪೂರಿ ಇರಲೇಬೇಕು. ಹಾಗೆ ತಿಂಡಿಗೆ ಅಂತ ಇವತ್ತು ಹುಳಿ ಅನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ನಾರ್ಮಲ್ ಹುಳಿ ಅನ್ನನ ನಾನು ನಿಮಗೆ ರೆಸಿಪಿನ ಶೇರ್ ಮಾಡಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರೋದು. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಬರಬೇಕು, ಬಿಳಿ ಎಳ್ಳನ್ನು ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ ನೀಟಾಗಿ. ಎಳ್ಳನ್ನು ಚೆನ್ನಾಗಿ ಹುರ್ಕೊಂಡಾದಮೇಲೆ ಹುಚ್ಚೆಳ್ಳು ಬರುತ್ತಲ್ಲ, ಗೊತ್ತಲ್ಲ, ಆ ಹುಚ್ಚೆಳ್ಳನ್ನು ಕೂಡ ಕೆಂಪಗಾಗೋವರೆಗೂ ಸಣ್ಣ ಉರಿಲಿ ಹುರ್ಕೊಳ್ಳಿ. ಹುಚ್ಚೆಳ್ಳನ್ನಂತೂ ಹುರಿಬೇಕಾದ್ರೆ ಸಣ್ಣ ಉರಿಲೇ ಹುರ್ಕೊಳ್ಳಿ, ಯಾಕಂತಂದರೆ ಅದು ಬೇಗ ಆಗೋಗ್ಬಿಡುತ್ತೆ, ಆಮೇಲೆ ಸೀದೋಗುತ್ತೆ, ಅಷ್ಟು ರುಚಿ ಇರಲ್ಲ. ಹಾಗಾಗಿ ಇದನ್ನು ಕೂಡ ಅದೇ ತಟ್ಟೆಗೆ ಹಾಕ್ಕೊಂಡು ಇದು ಸ್ವಲ್ಪ ತಣ್ಣಗಾಗಲಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಆಮೇಲೆ ಇನ್ನೊಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಹಾಕ್ಕೊಳ್ಳಿ, ಹುಳಿಗೆ ಎಣ್ಣೆ ಇದ್ರೇ ಚೆನ್ನಾಗೋದು. ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಹಾಗೆ ಕಡಲೆಬೀಜ. ನಿಮಗೆ ಕಡಲೆಬೀಜ ಬೇಕು ಅಂತಂದರೆ ಹುರಿದ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹೀಗೆ ಹಾಕ್ಕೊಳ್ಳಿ. ಇಲ್ಲ ಹುಳಿನ ಸ್ಟೋರ್ ಮಾಡಿಡ್ತೀವಿ ಅನ್ನೋದಾದರೆ ಕಡಲೆಬೀಜ ಬೇಡ, ನೀವು ಬೇಕು ಅಂತಂದಾಗ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಹಾಗೆ ಉದ್ದಿನಬೇಳೆ, ಹಾಗೆ ಒಂದು 2 ಒಣಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ರುಚಿ ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗಾಗಿ. ಅದಾದಮೇಲೆ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಅದಾದಮೇಲೆ ಕರಿಬೇವಿನ ಸೊಪ್ಪು, ಇದೆಲ್ಲ ನೀಟಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದೆರಡು ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಈರುಳ್ಳಿನ ಬಳಸಿರೋದು. ಹಾಗೆ ನಾನಿಲ್ಲಿ ಒಂದೆರಡು ಕಪ್ಪಷ್ಟು ಹುಣಸೆಹಣ್ಣಿನ ಹುಳಿನ ಬಳಸಿದ್ದೀನಿ. ಹುಣಸೆಹಣ್ಣಿನ ಹುಳಿನೇ ತುಂಬ ಜಾಸ್ತಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಎಳ್ಳು ಮತ್ತು ಹುಚ್ಚೆಳ್ಳು, ಅದಕ್ಕೆ ಒಂದು ಸ್ಪೂನ್ ಜೀರಿಗೆನ ಹಾಕಿ ಗ್ರೈಂಡ್ ಮಾಡಿಕೊಂಡು ನಾನು ಈ ಪುಡಿನ ಒಂದು 2ರಿಂದ 3 ಸ್ಪೂನಷ್ಟು ಪುಡಿನ ನಾನು ಇದರೊಳಗಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಆ ಘಮನೇ ಬೇರೆ ಬರುತ್ತೆ. ಹೇಗಿರುತ್ತೆ ಅಂತಂದರೆ ದೇವಸ್ಥಾನಗಳಲ್ಲಿ ಪುಳಿಯೋಗರೆ ಕೊಡ್ತಾರಲ್ಲ, ಆ ಟೇಸ್ಟು ಆ ಘಮ ಬರ್ತಿರುತ್ತೆ. ಅದಾದಮೇಲೆ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಹಾಗೆ 2 ಸ್ಪೂನಷ್ಟು ಸಾಂಬಾರು ಪೌಡರು, ಹಾಗೆ ಒಂದು ಸ್ಪೂನಷ್ಟು ಮೆಣಸಿನ ಪುಡಿನ ಹಾಕಿ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಎಣ್ಣೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದೀಲಿ. ಅದಾದಮೇಲೆ ಒಂದೆರಡು ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ನಾನು ಅಡುಗೆ ಅರಿಶಿಣನ ಬಳಸ್ತಾಯಿದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸಣ್ಣ ತುಂಡು ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು.
ಒಳ್ಳೆ ರುಚಿಯಾದ ಹುಳಿ ರೆಡಿಯಾಗುತ್ತೆ. ಇದನ್ನು ನೀವು 15 ದಿನ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಾಯಿನೂ ಕೂಡ ಯೂಸ್ ಮಾಡಿಲ್ಲ. ನಾರ್ಮಲ್ ಹುಳಿಗಾದರೆ ಕಾಯಿನ ನಾನು ಯೂಸ್ ಮಾಡ್ತೀನಿ. ಈ ಹುಳಿಗೆ ನಾನಿಲ್ಲಿ ತೆಂಗಿನಕಾಯಿನ ಯೂಸ್ ಮಾಡಿಲ್ಲ. ಆಲ್ರೆಡಿ ನಾನು ಅನ್ನನ ಕೂಗ್ಸಿಟ್ಟಿದ್ದೆ, ಯಾಕಂತಂದರೆ ಒಂದಿಬ್ಬರು ಕೆಲಸಕ್ಕೆ ಲೇಬರ್ ಬಂದಿದ್ದರು, ಅವರಿಗೂ ತಿಂಡಿ ಕೊಡಬೇಕಾಗಿತ್ತು. ಹಾಗಾಗಿ ರೈಸ್ನ ಮೊದಲೇ ಜಾಸ್ತಿ ಮಾಡಿಟ್ಟಿದ್ದೆ. ಈಗ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹುಳಿನ ತಕ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ನಾನು ರೈಸ್ ಹಾಕಿ ಕಲಿಸ್ತಾ ಇದ್ದೀನಿ. ಈ ರೈಸ್ ಅಂತೂ ಹೇಗಿರುತ್ತೆ ಅಂದರೆ ಒಂದು ಸಲ ಮಾಡ್ಕೊಂಡು ತಿಂದರೆ ಕಳೆದೋಗ್ಬಿಡ್ತೀರ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಪುಳಿಯೋಗರೆ ಫ್ಲೇವರು ಬರ್ತಾ ಇರುತ್ತೆ, ಹುಳಿ ಅನ್ನೋದು ಫ್ಲೇವರು ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ, ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಅಡುಗೆ ಎಣ್ಣೆ ಎಲ್ಲ ಮುಗ್ದೋಗಿತ್ತು. ಸೊ ಅದನ್ನು ಕೂಡ ನೀಟಾಗಿ ಜಾರೆಲ್ಲ ತೊಳ್ಕೊಂಡು, ಹಾಗೆ ನಾನು ಎಣ್ಣೆ ಇಡ್ತೀನಲ್ಲ ಆ ಟ್ರೈನು ಎಲ್ಲ ವಾಶ್ ಮಾಡಿಕೊಂಡು ಮತ್ತೆ ಎಣ್ಣೆನ ಫಿಲ್ ಮಾಡಿ ಇಡ್ತಾಯಿದ್ದೆ. ಯಾಕಂತಂದರೆ ಮನೆ ಎಣ್ಣೆ ಖಾಲಿಯಾಗಿದೆ. ನಾವು ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಇವಾಗ ಅಂಗಡಿಯಿಂದ ತರಿಸಿದ್ವಿ, ಅದನ್ನೇ ಕೂಡ ಫಿಲ್ ಮಾಡಿ ಇಟ್ಟೆ. ಅದು ವಾರಕ್ಕೊಂದ್ಸಲನಾದರೂ ಆ ಟ್ರೈನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಕೈಗೆಲ್ಲ ಅಂಟ್ದಂಗೆ ಆಗ್ತಿರುತ್ತೆ. ಸೊ ಎಣ್ಣೆ ಎಣ್ಣೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ.
ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಟೊಮೊಟೊ ಹತ್ರ ಬಂದೆ, ನೋಡ್ಕೊಂಡು ಹೋಗೋಣ ಹೆಂಗಾಗಿದೆ ಅಂತ. ಬರೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ರೇಟ್ ಇಲ್ವಲ್ಲ, ಏನು ಮಾಡೋದು. ಇನ್ನೊಂದು ನಮ್ಮ ರೈತರಿಗೋಸ್ಕರ ಒಂದು ಟಿಪ್ಸ್, ಇದು ಐಡಿಯಾ. ಈ ಥರ ಗೂಟ ಎಲ್ಲ ಹೊಡೆದಿರ್ತಾರಲ್ಲ ಟೊಮೊಟೊಗೆ, ಈಗ ಏನಾದರೂ ಕೆಲಸ ಮಾಡಬೇಕಾದ್ರೆ ಏನಾದ್ರು ಎಡುಕೊಂಡು ಟೊಮೊಟೊ ಬಾಕ್ಸ್ ಎಲ್ಲ ಹೊರ್ಬೇಕಾದ್ರೆ ಈ ಥರ ಏನಾದ್ರು ಎಡುಕೊಂಡ್ರೆ ಅಂತ ಅವಾಗೆಲ್ಲ ಮರದ್ದು ಹೊಡಿಯೋರು, ಇವಾಗೆಲ್ಲ ಕಬ್ಬಿಣದ್ದು ಈ ಥರ ರಾಡು ಹೊಡಿತಾರೆ. ಅದಕ್ಕೋಸ್ಕರ ಈ ಥರ ಒಂದು ಏನಾದರೂ ಔಷಧಿ ಬಾಟಲು ಅಥವಾ ಏನಾರು ಪ್ಲಾಸ್ಟಿಕ್ ಐಟಮು ಇದ್ದರೆ ಈ ಥರ ಎಲ್ಲ ಹಾಕಬೇಕು, ಆವಾಗ ಎಡುಕೊಳಲ್ಲ. ನೋಡಿ, ಫುಲ್ಲು ಹಾಕಿದ್ದಾರೆ ನಮ್ಮ ಮನೇಲಿ. ನಾವೇ ಓಡಾಡ್ತಿರ್ತೀವಿ, ನೋಡಲ್ಲ, ಎಡುಕಂತೀವಿ. ಎಡುಕೊಂಡ್ರಂತೂ ಕಾಲಂತೂ ಉಳಿಯಲ್ಲ. ನೋಡಿ, ಪೂರ್ತಿ ಅಲ್ಲಿವರೆಗೂ ಹಾಕಿದ್ದಾರೆ. ನೋಡ್ಕೊಂಡೋಗೋಣ ಅಂತ ಬಂದೆ. ಒಂದು ಅದ ಮಳೆ ಬಂದಿರೋದಕ್ಕೆ ಚೆನ್ನಾಗಿದೆ. ಸ್ವಲ್ಪ ದಾರ ಎಲ್ಲ ಕಟ್ಟಿಸ್ಬೇಕು, ಇನ್ನೊಂದು ಒಂದೊಂದು ದಾರ ಹಾಕ್ಸಿರೋದು ಅಷ್ಟೇ. ಈ ಕಡೆ ನಮ್ಮ ಮಾಮರು ಹಾಕಿದ್ದಾರೆ, ಈ ಕಡೆ ನಮ್ಮದು ಅವ್ರದ್ದು ಒಂದೊಂದು ವಾರ ಹೆಚ್ಚು ಕಮ್ಮಿ ಅನ್ಸುತ್ತಷ್ಟೆ.
ಆ ಕಡೆ ಶುಂಠಿ ಇದೆ, ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಯಾರೋ ಬರ್ತಾರೆ ಕೇಳೋದಕ್ಕೆ ಶುಂಠಿ ಅಂತಂದಿದ್ರು, ಹಾಗಾಗಿ ಕ್ಲೀನ್ ಮಾಡಿಸಿ ಬಿಟ್ಟಿದ್ದೀವಿ.
ಈ ಥರ ಸುತ್ತ ಎಲ್ಲ ಮೆಸ್ಸೆಲ್ಲ ಹಾಕಲಿಲ್ಲ ಅಂತಂದರೆ ನಮ್ಮ ಕಡೆ ಏನೂ ಬೆಳೆಯೋಕ್ಕಾಗಲ್ಲ. ಯಾಕಂತಂದರೆ ಗುಡ್ಡ ಹತ್ರ ಇರೋದ್ರಿಂದ ಪ್ರಾಣಿಗಳೆಲ್ಲ ಬಂದುಬಿಡ್ತವೆ. ಹಂಗಾಗಿ ಮೆಸ್ಸಂತೂ ಕಂಪಲ್ಸರಿ ಹಾಕಿಸ್ಲೇಬೇಕು. ಅಕಸ್ಮಾತ್ ಎಲ್ಲಾದರೂ ಒಂದು ಸ್ವಲ್ಪ ಜಾಗ ಇತ್ತು ಅಂತಂದರೆ ಮುಗೀತು, ಅಲ್ಲೂ ಕೂಡ ದಾರಿ ಮಾಡ್ಕೊಂಬಿಡ್ತವೆ. ಹಾಗಾಗಿ ಎಲ್ಲರ ಹೊಲಗಳಿಗೂ ಮೆಸ್ ಹಾಕಿಸ್ಕೊಂಡಿದ್ದೀವಿ. ಏನೂ ಮಾಡೋಂಗಿಲ್ಲ, ರೈತ್ರಿಗೆ ಒಂದೊಂದಲ್ಲ ಕಾಟ. ಅದಾದಮೇಲೆ ಈಗ ಟೊಮೊಟೊ ಸಸಿ ಹಾಕಿರ್ತೀವಲ್ಲ, ಒಂದೆರಡು ದಿನ 3 ದಿನ ಅಲ್ಲಿ ನವಿಲು ಕಾಟ ಬಂದ್ಬಿಡುತ್ತೆ. ನವಿಲುಗಳು ಬಂದ್ಬಿಟ್ಟು ಸಸಿನೆಲ್ಲ ತಿಂದೋಗ್ಬಿಡ್ತವೆ. ಎಕರೆಗಟ್ಟಲೆ ತಿಂದೋಗಿರ್ತವೆ ಬೆಳ್ಕರಿಯೋಷ್ಟೊತ್ತಿಗೆ ಮಿಸ್ಸಾಗಿ ಹತ್ರ ಇತ್ತು ಅಂತಂದರೆ. ಅವಕ್ಕಂತೂ ಮೆಸ್ ಹಾಕೋಕ್ಕಾಗುತ್ತೆ ಹೇಳಿ, ಹಾರ್ಕೊಂಡು ಬಂದು ತಿಂದೋಗ್ತವೆ. ಇಷ್ಟೆಲ್ಲ ಫೇಸ್ ಮಾಡಬೇಕು ನೋಡಿ ನಾವು ರೈತರು ಅಂದರೆ. ಹಾಗೆ ನಾನಿಲ್ಲಿ ನಿಮಗೆ ಒಂದು ಉಪ್ಪಿನಕಾಯಿ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊನ್ನೆ ಮಾಡಿದ್ದೆ, ಹಾಗಾಗಿ ಶೇರ್ ಮಾಡಿರಲಿಲ್ಲ, ಮರ್ತುಬಿಟ್ಟಿದ್ದೆ. ಮಿನಿ ವ್ಲಾಗ್ ಮಾಡಿ ಹಾಕಿದ್ದೆ, ಹಾಗಾಗಿ ಈ ವ್ಲಾಗಲ್ಲೂ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಈ ಉಪ್ಪಿನಕಾಯಿ 15 ದಿನ ಅಥವಾ ತಿಂಗಳು ಹೊರಗಡೆ ಇಟ್ಟರೂ ಕೂಡ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ, ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ನೆನ್ನೆ ಮಾವಿನಕಾಯಿನ ಹಚ್ಚಿಟ್ಟಿದ್ದೆ, ಅಂದರೆ ಒಂದು 2 ಮಾವಿನಕಾಯಿ, ಗಿಳಿ ಮಾವಿನಕಾಯಿನ ಹಚ್ಚಿಟ್ಟಿದ್ದು. ಅದಕ್ಕೆ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದೆರಡು ಸ್ಪೂನಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೆಲ್ಲ ಪ್ರೋಸೆಸ್ ಆದಮೇಲೆ ಒಂದು ತವಾದಲ್ಲಿ ಒಂದೆರಡು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಅದಾದಮೇಲೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ತಣ್ಣಗಾಗೋವರೆಗೂ ಬಿಟ್ಕೊಳ್ಳಿ. ನಾನಿಲ್ಲಿ ಜೀರಿಗೆನ ಬಳಸ್ತಾ ಇಲ್ಲ, ಅಂದರೆ ಪೌಡ್ರು ಮಾಡ್ಕೊಳ್ಳೋದಕ್ಕೆ ಜೀರಿಗೆನ ಹಾಕ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ಕಪ್ಪಾಗಿಬಿಡುತ್ತೆ. ಹಾಗಾಗಿ ನಾನು ಜೀರಿಗೆನ ಬಳಸ್ತಾ ಇಲ್ಲ. ಅದಾದಮೇಲೆ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸಾಸಿವೆ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಒಗ್ಗರಣೆಗೆ ಮಾತ್ರ ಜೀರಿಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕಿದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಂಗನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗೆ ಮಾಡಿ ಆಮೇಲೆ ನಾವೇನು ಮಿಕ್ಸ್ ಮಾಡಿ ಖಾರ ಕಲಸಿ ಇಟ್ಕೊಂಡಿದ್ವಲ್ಲ ಆ ಉಪ್ಪಿನಕಾಯಿ ಒಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲ ಅಂತಂದರೆ ಒಂದಕ್ಕೆ ಖಾರ ಹತ್ತಿರುತ್ತೆ, ಒಂದಕ್ಕೆ ಖಾರ ಹತ್ತಿರಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಹುರಿದಿಟ್ಕೊಂಡಿರೋ ಅಂಥ ಸಾಸಿವೆ ಮತ್ತು ಮೆಂತ್ಯನ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ.
ನಮಗೆ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಲಿಕ್ವಿಡ್ ಥರ ಹಾಗೆ ಉಪ್ಪಿನಕಾಯಿಲಿ ಗಷ್ಟದ ಥರ ಬೇಕು ಅಂತ ಅಂದರೆ ಆ ಪೌಡ್ರ್ ಇರುತ್ತಲ್ಲ, ಸಾಸಿವೆ ಮತ್ತು ಮೆಂತೆ, ಖಾರದ ಪುಡಿ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಅದು ಲಿಕ್ವಿಡ್ ಥರ ನಮಗೆ ಸಿಗುತ್ತೆ. ನಾನಿಲ್ಲಿ 2 ಮಾವಿನಕಾಯಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ನಾನು ಒಂದಿನ ಮುಂಚೆನೇ ಹೆಚ್ಚಿಟ್ಟಿರೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಡಿದೆ. ಸೊ ಹಾಗಾಗಿ ಲಿಕ್ವಿಡ್ ಲಿಕ್ವಿಡ್ ಥರನೂ ಉಪ್ಪಿನಕಾಯಲ್ಲಿ ಸಿಗ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಉಪ್ಪಿನಕಾಯಿ ಅಂತೂ. ಒಂದು ಸಲ ಮಾಡಿಕೊಂಡು ಟೇಸ್ಟ್ ಮಾಡಿ, ಬೇಗ ಆಗೋಗ್ಬಿಡುತ್ತೆ. ಇಂಗ್ರೀಡಿಯೆಂಟ್ಸು ಅಷ್ಟೇ ಜಾಸ್ತಿ ಬೇಕಾಗೋದಿಲ್ಲ. ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲಿ ಒಂದು 10-15 ನಿಮಿಷದಲ್ಲಿ ಮಾವಿನಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ರೆ ಉಪ್ಪಿನಕಾಯಿ ರೆಡಿಯಾಗಿ ಹೋಗ್ಬಿಡುತ್ತೆ. ಆ ಫ್ರಿಜ್ಜಲ್ಲಾದರೆ ಒಂದು 5-6 ತಿಂಗಳವರೆಗೂ ಏನಾಗೋದಿಲ್ಲ. ಆಚೆ ಕಡೆ ಆದರೆ ಒಂದು 15 ದಿನ 20 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye friends.